Good morning friends, welcome back to your Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರ ರಾಶಿಗೆ ಪ್ರವೇಶ ಪಡೆದು ಕಷ್ಟ ಸುಖಗಳನ್ನ ನೀಡುವಂತಹ ಶನಿದೇವರಿಗೆ ಗಣೇಶನನ್ನ ಕಾಡಲು ಸಾಧ್ಯ ಆಗ್ಲಿಲ್ಲ ಯಾಕೆ? ಸಗಣಿಗೆ ಗರಿಕೆ ಹುಲ್ಲನ್ನ ಸಿಕ್ಕಿಸಿ ಬೆನಕ ಅಂತ ಪೂಜಿಸ್ತೀವಲ್ವ ನಾವು, ಅದಕ್ಕೆ ಕಾರಣ ಏನು ಅಂತ ಹೇಳಿ ಈ ವಿಡಿಯೋದಲ್ಲಿ ಈ ಒಂದು ಗಣೇಶ ಚತುರ್ಥಿಯ ದಿನ ತಿಳ್ಕೊಳ್ಳೋಣ. ಒಮ್ಮೆ ವಿಹಾರಕ್ಕೆಂದು ಹೊರಟ ಗಣ ಗಣೇಶನಿಗೆ ಗು ಏನು ಶನಿದೇವರು ಎದುರಾಗ್ತಾರೆ. ಗುಂಡು ಗುಂಡಿಗೆ ಮುದ್ದಾಗಿದ್ದಂತಹ ಗಣಪತಿಯನ್ನ ಕಂಡು ಶನಿದೇವರಿಗೆ ಗಣಪತಿಯ ಜನ್ಮರಾಶಿ ಪ್ರವೇಶಿಸುವಂತಹ ಮನಸ್ಸಾಗತ್ತೆ. ಶನಿದೇವರನ್ನ ಕಂಡ ಗಣಪನಿಗೆ ಶನಿದೇವರು ನನ್ನನ್ನು ಆವರಿಸಿದರೆ ಏನು ಗತಿ ಎಂದುಕೊಂಡು ಅಲ್ಲಿಂದ ಓಡಲು ಪ್ರಾರಂಭಿಸ್ತಾನೆ. ಅದನ್ನು ಕಂಡ ಶನಿದೇವರು, ಮಗು ಓಡ್ಬೇಡ, ನಾನು ನಿನಗೇನೂ ತೊಂದರೆ ಕೊಡೋದಿಲ್ಲ, ಒಂದೇ ಒಂದು ಕ್ಷಣ ನಿನ್ನ ಜನ್ಮರಾಶಿಯನ್ನ ಪ್ರವೇಶಿಸಿ ಹೊರಟು ಹೋಗ್ತೀನಿ ಅಂತ ಹೇಳಿ ಕೂಗ್ತಾರೆ. ಆದ್ರೆ ಅದನ್ನ ಒಪ್ಪದಂತಹ ವಿಘ್ನೇಶ್ವರ, ನಿನ್ನ ಸಹವಾಸವೇ ಬೇಡ ಮಹಾರಾಯ ಎಂದು ಹೇಳಿ ಓಡೋದಿಕ್ಕೆ ಪ್ರಾರಂಭ ಮಾಡ್ತಾರೆ. ಮತ್ತೆ ಗಣೇಶನ ಈ ಮಾತಿನಿಂದ ಕೆರಳಿದಂತಹ ಶನಿದೇವರು ಇವನನ್ನ ಹೇಗಾದ್ರೂ ಹಿಡಿಯಲೇಬೇಕು ಅಂತ ಹೇಳ್ಕೊಂಡು ನಿರ್ಧರಿಸ್ಬಿಡ್ತಾರೆ. ಗಣೇಶನ ಬೆನ್ನು ಹತ್ತುತ್ತಾರೆ. ಡೊಳ್ಳು ಹೊಟ್ಟೆ ಹೊತ್ತಂತಹ ಗಣೇಶನಿಗೆ ಎಷ್ಟು ದೂರ ತಾನೇ ಓಡೋದಿಕ್ಕೆ ಸಾಧ್ಯ ಆಗತ್ತೆ? ಒಂದ್ಸ ಒಂದು ಸ್ವಲ್ಪ ಹೊತ್ತಿಗೆನೆ ಏದುಸಿರು ಬಿಡ್ತಾ ಓಡ್ಲಾಗದೆ ನಿಂತು ಬಿಡ್ತಾನೆ ಗಣಪ. ಇದನ್ನು ಕಂಡ ಶನಿದೇವರು ನಗುತ್ತಾ ಗಣಪನ ಬಳಿಗೆ ಬರತೊಡಗುತ್ತಾರೆ. ಆಗ ಗಣೇಶ ಅಲ್ಲಿ ಮೇಯುತ್ತಿದ್ದಂತಹ ಹಸುವಿನ ಮುಂದೆ ಗರಿಕೆ ಹುಲ್ಲಾಗ್ತಾನೆ. ಹಸು ಆ ಗರಿಕೆ ಹುಲ್ಲನ್ನ ತಿಂದು ಬಿಡುತ್ತೆ. ಆಗ ಶನಿದೇವರು ತಾನೂ ಗರಿಕೆಯಾಗ್ತಾರೆ. ಆ ಮೂಲಕ ತಾನೂ ಹಸುವಿನ ಹೊಟ್ಟೆ ಸೇರಿ ಗಣಪನನ್ನ ಹಿಡಿಯಬೇಕು ಅನ್ನೋದು ಶನಿದೇವರ ಆಲೋಚನೆ. ಗರಿಕೆಯಾಗಿ ಹಸುವಿನ ಹೊಟ್ಟೆಯನ್ನ ಪ್ರವೇಶಿಸುವುದನ್ನ ಅರಿತಂತಹ ಗಣಪತಿ ಹಸುವಿನ ಸಗಣಿಯ ರೂಪದಲ್ಲಿ ಹೊರಬಂದ್ಬಿಡ್ತಾರೆ. ಅದನ್ನು ಕಂಡು ಅಸಹಿಸಿಕೊಂಡಂತಹ ಶನಿದೇವರು ಅಲ್ಲಿಂದ ಹೊರಟು ಹೋಗ್ತಾರೆ. ಬೇಡ, ಗಣಪನ ಸಹವಾಸವೇ ಬೇಡ ಅಂತ ಹೇಳಿ. ಅಂದಿನಿಂದ ಯಾವುದೇ ಶುಭ ಕಾರ್ಯ ಮಾಡುವಾಗ ಶನಿಯ ವಕ್ರದೃಷ್ಟಿ ಬೀಳಬಾರ್ದು ಅಂತ ಹೇಳಿ ಸಗಣಿಯನ್ನ ಉಂಡೆ ಮಾಡಿ ಗರಿಕೆಯನ್ನ ಮುಡಿಸಿ ಬೆನಕ ಅಂತ ಹೇಳಿ ಪ್ರಥಮವಾಗಿ ಪೂಜಿಸುವಂತಹ ರೂಢಿ ಬೆಳೆದು ಬಂತು. ಇದೇ ನಾವು ಒಂದು ಏನು ಸಗಣಿಯ ಬೆನಕನನ್ನ ಇಡೋದಿಕ್ಕೆ ಮೂಲವಾದಂತಹ ಕಾರಣ. ತಿಳ್ ಎಲ್ರಿಗೂ ಇದು ಅರ್ಥ ಆಯ್ತು ಅಂತ ಹೇಳಿ ಅನ್ಕೊಳ್ತೀನಿ. ಈ ನಾವು ಸುಮ್ನೆ ಮಾಡ್ತಾ ಇರ್ತೀವಿ, ಬೆನ್ಕನ್ ಮಾಡಿ ಇಡ್ತಿರ್ತೀವಿ, ಅದಕ್ಕೆ ಕಾರಣ ಏನು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಇವತ್ತು ಆ ಕಾರಣವನ್ನ ನೀವೆಲ್ಲರೂ ತಿಳ್ಕೊಂಡ್ರಿ ಅಂತ ಹೇಳಿ ಭಾವಿಸ್ತೀನಿ. ಮೊದ್ಲೇ ತಿಳಿದಿರೋರ್ಗೆ ಆ ಇನ್ನೊಂದ್ಸರಿ ಕತೆ ಕೇಳ್ದಂಗಾಯ್ತು. ಓಕೆ, ಈಗ ನೀವೆಲ್ಲ ನೋಡ್ತಿದ್ದೀರಲ್ವಾ ಫ್ರೆಂಡ್ಸ್, ನಾನೀಗ ಗೌರಿ ಹಬ್ಬದ ದಿನ ನಮ್ಮನೆಯಲ್ಲಿ ಪೂಜೆ ಮುಗಿಸಿ ಆ ಮಾಗಡಿಗೆ ಅಂದ್ರೆ ನನ್ನ ತವ್ರ ಮನೆಗೆ ಬಂದೆ. ಮಾಗಡಿ ಗಣಪತಿ ತಯಾರಿಕೆಗೆ ತುಂಬಾ ಫೇಮಸ್. ಇಲ್ಲಿ ಒಂದು ನಾಲ್ಕೈದು ಕುಟುಂಬಗಳು ಗಣಪನನ್ನ ತಯಾರಿಸುವಂತಹ ಕೆಲಸದಲ್ಲೇ ಕೆಲಸವನ್ನೇ ತಮ್ಮ ಫುಲ್ ಟೈಮ್ ಜಾಬ್ ಆಗಿ ಮಾಡ್ಕೊಂಡಿದ್ದಾರೆ. ನೋಡಿ, ತುಂಬಾ ಸುಂದರವಾಗಿ ಗಣಪತಿಗಳನ್ನ ಮಾಡ್ತಾರೆ. ನೋಡಿ, ಇದು ಕಾಂತಾರ ಗಣಪತಿ, ವರಾಹ ರೂಪದಲ್ಲಿರುವಂತಹ ಆ ಕಾಂತಾರ ಗಣಪತಿ ಮಾಡಿದ್ದಾರೆ ನೋಡಿ. ವಿಧ ವಿಧವಾದಂತಹ ಬಂದು ಯಾವ ರೀತಿ ನೋಡಿ, ಇದು ರೇಣುಕಾ ಸ್ವಾಮಿಯನ್ನ ಕೊಲ್ತಿರುವಂತಹ ಆ ಒಂದು ದರ್ಶನ್ ರೂಪದಲ್ಲಿರುವಂತಹ ಗಣಪತಿ, ಅದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ, ಯಾರೋ ಆರ್ಡರ್ ಕೊಟ್ಟಿದ್ದಾರೆ. ಆರ್ಡರ್ ಕೊಟ್ಟು ಯಾವ ರೀತಿ ಗಣಪತಿ ಮಾಡ್ಬೇಕು ಅಂತ ಹೇಳ್ತಾರೆ ಆ ರೀತಿ ಗಣಪತಿಗಳನ್ನ ಮಾಡ್ಕೊಡ್ತಾರೆ. ಹಾಗೆ ನಾನೊಂದು ಸ್ವಲ್ಪ ಗ್ಲಿಮ್ಸ್ ನ ತಗೊಂಡೆ, ನೀವು ಎಲ್ಲರೂ ನೋಡ್ಲಿ ಗಣಪತಿ ತಯಾರಿಕೆ ಅಂತ ಹೇಳಿ. ಆ ನಾವ್ ಹಾಗೇನೆ ಎಲ್ಲೋ ಹೊರಟ್ವಿ. ಹೊರಟಾಗ ನೋಡಿ ಮಾಗಡಿ ಈ ರೀತಿನಲ್ಲಿ ಜಗಮಗಿಸ್ತಾ ಇದೆ. ಯಾಕೆಂದ್ರೆ ಕಳೆದ ವರ್ಷದಿಂದ ಈಗ ನಮ್ಮ ಮನೆ ಏನಿದೆ ಆ ಸರ್ಕಲ್ ನಲ್ಲಿ ಮಹಾ ಹಿಂದೂ ಗಣಪತಿಯನ್ನ ಕೂರಿಸುವಂತಹ ಒಂದು ಇದು ಪ್ರಾರಂಭ ಆಗಿದೆ. ಹಾಗಾಗಿ ತುಂಬಾ ಒಂದು ವಿದ್ಯುತ್ ಅಲಂಕಾರ ಎಲ್ಲಾನು ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ದೊಡ್ಡ ಶಾಮಿಯಾನ ಹಾಕಿ ತುಂಬಾ ಎಲ್ಲಿ ಮಾಗಡಿ ಎಲ್ಲಾನು ಫುಲ್ ಮಿಂಚುತ್ತಾ ಇತ್ತು ಅಂತಾನೆ ಹೇಳ್ಬೋದು. ಈ ರೀತಿ ತುಂಬಾ ದೀಪಾಲಂಕಾರವನ್ನ ಮಾಡಿದ್ದಾರೆ. ಆ ಎಷ್ಟು ದೊಡ್ಡ ಶಾಮಿಯಾನದ ವ್ಯವಸ್ಥೆ ಆಗಿದೆ ಅಂತಂದ್ರೆ ನೋಡಿ, ಇಷ್ಟು ವಿಶಾಲವಾದಂತಹ ಶಾಮಿಯಾನ ವ್ಯವಸ್ಥೆ ಆಗಿದೆ. ಮತ್ತೆ ಅಲ್ಲಿ ಗಣಪತಿ ತಯಾರು ಮಾಡೋದ್ರಿಂದ ಬಂದು ಬಂದು ಗಣಪತಿಗಳನ್ನ ಈ ರೀತಿನಲ್ಲಿ ತಗೊಂಡು ಕೂಡ ಹೋಗ್ತಾ ಇರ್ತಾರೆ. ನೋಡಿ, ನಿಮ್ಗೋಸ್ಕರ ಎರಡು ಗಣಪತಿ ಹಾಡನ್ನ ಕೊಟ್ಟಿದ್ದೀನಿ ಫ್ರೆಂಡ್ಸ್, ನಿಮ್ಗೆ ಇದು ಯೂಸ್ ಆಗ್ಬೋದು ಅನ್ಕೊಳ್ತೀನಿ. ಸೇವೆಯ ಸಲ್ಲಿಸುವೆ ಶಿವಸುತ ಬೆನಕ ಬಕುತರ ಕಾಪಾಡೋ ಅಂತ ಹೇಳಿ ಒಂದು ಚೌತಿ ಹಬ್ಬ ಬಂತು ಬೇಗ ಬಾರೋ ಗಣಪನೆ, ಹೀಗೆ ಎರಡು ಹಾಡನ್ನು ಕೊಟ್ಟಿದ್ದೀನಿ. ನಿಮ್ಗೆ ಹಾಡಿನ ಒಂದು ಫುಲ್ ಹಾಡಿ ತೋರಿಸಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇನ್ನೊಂದು ವಿಡಿಯೋ ಮಾಡ್ತೀನಿ. ಅಲ್ಲಿಂದ ನಾವು ಹೊರಟು ಬ ಹೊರಟ್ವಿ ಅಂತ ಹೇಳಿದ್ನಲ್ಲ, ಬಂದದ್ದು ರಾಷ್ಟ್ರೀ ಜ್ಯುವೆಲ್ರಿ ಶಾಪ್ಗೆ. ಯಾಕೆಂತಂದ್ರೆ ಅಲ್ಲಿ ನನ್ನ ತಂಗಿ ಲತಾ ಅವರು ಬಳೆಯನ್ನ ಮಾಡಿ ಹಾಕಿದ್ರು. ಆ, ತುಂಬಾ ಚೆನ್ನಾಗಿ ಬಂದಿತ್ತು. ಮೂವತ್ತ ಒಂದು ಗ್ರಾಮ್ ಸಮಥಿಂಗ್ ಇದೆ ಬಳೆ. ನೋಡಿ, ಈ ರೀತಿ ಬಳೆ ಬಂದಿತ್ತು. ಬಳೆಯನ್ನ ಗೌರಿ ಹಬ್ಬದ ದಿನ ಶುಕ್ರವಾರದ ದಿನ ತಗೊಂಡ್ರು. ಚೆನ್ನಾಗೂ ಬಂದಿತ್ತು. ಎಲ್ರಿಗೂ ತುಂಬಾ ಖುಷಿ ಆಯ್ತು. ಈ ವಿಡಿಯೋಯಿಂದ ನೀವು ಸಾಕಷ್ಟು ಮಾಹಿತಿನ ಪಡ್ಕೊಂಡಿದ್ದೀರಿ ಮತ್ತು ಸಂತೋಷ ಪಟ್ಟಿದ್ದೀರಿ ಅನ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ತಪ್ಪದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹೋಗ್ಬರ್ಲಾ?